ವೀಕ್ಷಕರೇ, ಕಳೆದ ಫೆಬ್ರವರಿ ಎಂಟರಂದು ತುಮಕೂರಿನ ಹೊರವಲಯದ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ನಾಯಕರು ಸುದ್ದಿಗೋಷ್ಠಿ ನಡೆಸಿದ್ರು. ಅದರಲ್ಲಿ ಒನ್ ಲೈನ್ ಅಜೆಂಡಾ ಏನಿತ್ತಪ್ಪ ಅಂದ್ರೆ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಆಗಾಗ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕಾರ್ಯವೈಖರಿ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ರು. ಇದರಿಂದ ಕೆರಳಿದ ಪಕ್ಷದ ಮುಖಂಡರು ಸುರೇಶ್ ಗೌಡ ವಿರುದ್ಧ ವಾಕ್ ಪ್ರಹಾರವನ್ನೇ ನಡೆಸಿದ್ರು. ಅದರಲ್ಲೂ ಇದೇ ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ಅಂತೂ ವಾಚಮ ಗೋಚರವಾಗಿ ಸುರೇಶ್ ಗೌಡ ವಿರುದ್ಧ ವಾಗ್ದಾಳಿ ನಡೆಸಿ ಪರಮೇಶ್ವರ್ ಅಭಿವೃದ್ಧಿ ಪರ್ವದ ಮಾಹಿತಿಯನ್ನ ಹಂಚಿಕೊಂಡ್ರು. ಅದರ ಮುಂದುವರೆದ ಭಾಗ ಎರಡನೆಯದ್ದು ನಿಮ್ಮ ಮುಂದೆ. ತುಮುಲ್ ಚುನಾವಣೆಯಲ್ಲಿ ಸೋತು ಬುದ್ಧಿ ಭ್ರಮಣೆಯಾಗಿದೆ.
ಕೆ ಎಂ ಎಫ್ ಚುನಾವಣೆಯಲ್ಲಿ ಹೀನಾಯ ಸೋಲು ಕಂಡ ಬಾಬು ಅನ್ನತಕ್ಕಂಥ ಅವರ ಅಭ್ಯರ್ಥಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರೇ ಡೈರೆಕ್ಟರ್ ಆಗಿದ್ರು ಕೆ ಎಂ ಎಫ್ ನಲ್ಲಿ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ತುಮಕೂರು ತಾಲೂಕು, ನಮ್ಮ ತಾಲೂಕಲ್ಲಿ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿನ ನಂಜೇಗೌಡ ಅಂತ ಅಭ್ಯರ್ಥಿನ ಹಾಕಿ ಫಸ್ಟ್ ಟೈಮ್ ಸೋತ ಮೇಲೆ ಸ್ವಲ್ಪ ಅವರಿಗೆಲ್ಲ ಒಂದ್ ಕಡೆ ಬುದ್ಧಿ ಭ್ರಮಣೆ ಆಗ್ತಾ ಐತೆ. ಸುರೇಶ್ ಗೌಡನ್ಗೆ ಮನಸ್ಸು ಆಘಾತ ಆಗ್ಬಿಟ್ಟಿದೆ, ವಿಧಿ ಇಲ್ಲ. ಸೊ ಹಾಗಾಗಿ ಫಸ್ಟ್ ಪಾಯಿಂಟ್ ಅವರಿಗೆ ಈ ಒಂದು ಆ ಭಾವನೆಗಳು ನೋಡ್ತಿದ್ರೆ ಒಂದು ಅವರು ಬೇಜಾರಾಗಿರುವಂತ ಸಂಗತಿ ಅದು.
ಗ್ಯಾರಂಟಿ ಯೋಜನೆಗಳನ್ನ ಬಿಜೆಪಿಯವರೇ ಹೊಗಳ್ತಾ ಇದ್ದಾರೆ.
ನಾವ್ ಹೇಳ್ತಾ ಇಲ್ಲ, ನಮ್ಮ ಸರ್ಕಾರ ಕೊಟ್ಟಿರತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಸ್ವಾಮಿ ಬೇರೆ ರಾಜ್ಯದ ಬಿಜೆಪಿ ಮುಖ್ಯಮಂತ್ರಿಗಳು ಹೊಗಳ್ತಾವ್ರೆ, ಹೊಗಳ್ತಾವ್ರೆ. ಬೇರೆ ರಾಜ್ಯದ ಮುಖ್ಯ ಬಿಜೆಪಿ ಮುಖ್ಯಮಂತ್ರಿಗಳು ನಮ್ ಗ್ಯಾರಂಟಿ ಸ್ಕೀಮ್ ನ ಹೊಗಳ್ತಾ ಹೊಗಳ್ತಾರೆ ಇವತ್ತು karnataka ದಲ್ಲಿ. ಏ karnataka ಮಾಡ್ಲು, karnataka ಮಾದರಿ, ಮೊದಲು ಗುಜರಾತ್ ಮಾಡ್ಲನ್ನವರು, ಈಗ ವಿಶ್ವಸಂಸ್ಥೆ, ಸಾರಿ ವಿಶ್ವಸಂಸ್ಥೆ ಅಧ್ಯಕ್ಷರು ಹೋಗಿ ಬರುವಂತ ಕೆಲಸ ಆಗಿದೆ ನಮ್ಮ ಸ್ಟೇಟ್ನ.
ವಿಶ್ವಸಂಸ್ಥೆ.
ಅಂತದ್ರಲ್ಲಿ ಇವತ್ತು ಇದೇ ಬಿಜೆಪಿನವರು ಡೆಲ್ಲಿ ಚುನಾವಣೆ ಆಗ್ಬೋದು ಅಥವಾ ಹಲವಾರು ಚುನಾವಣೆಗಳಲ್ಲಿ ಮಾ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಆಗ್ಬೋದು. ಯಾರು ಕಾಪಿ, ಯಾವ ಮಾಡ್ಲಿ ಕಾಪಿ ಮಾಡ್ತಾರ? ಗುಜರಾತ್ ಮಾಡ್ಲಿ ಕಾಪಿ ಮಾಡ್ತಾರಾ? ಕಾಪಿ ಮಾಡ್ತಾರೆ ಯಾವ ಮಾಡ್ಲನ ಕಾಪಿ ಮಾಡ್ತಾರೆ? karnataka ಮಾಡ್ಲು, ಅದು ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದ ಮಾಡ್ಲ ಕಾಪಿ ಮಾಡ್ತಾರೆ ಇವತ್ತು ಬಿಜೆಪಿನವರು, ಈವನ್ ಪ್ರೈಮ್ ಮಿನಿಸ್ಟರ್ ಸಮೇತ ಸೇರ್ಕೊಂಡು. ಇತಿಹಾಸ ಅಲ್ವಾ ಇದು? ಸುರೇಶ್ ಗೌಡ ಉತ್ತರ ಕೊಡೋಕಿದೆ.
ಸಚಿವರು ಜಿಲ್ಲೆಗೆ ಮೆಟ್ರೋ ಯೋಜನೆ ತರ್ತಾ ಇದ್ದಾರೆ.
ಏನು ನಿನ್ನ ಒಂದ್ ಐವತ್ತು ಜನ ಇಟ್ಕೊಂಡ್ಬಿಟ್ಟು ನೀನು ಓಡೋಗ್ಬಿಟ್ರೆ ಐನೂರು ಜನ ನಾವು ಸೇರಿಸ್ಬಲ್ಲೆ, ನಮ್ಮ ಹೋಮ್ ಮಿನಿಸ್ಟರ್ ಬಾರ ಅಂತಾರೆ, ಏನ್ ಮಾಡೋದು? ಸೊ ಜೊತೆನಲ್ಲಿ ಇದಲ್ಲಿ ಇದನ್ನ ವಿಶೇಷ ಏನು ಅಂದ್ರೆ, ಈಗ ಮೆಟ್ರೋ ಮೆಟ್ರೋ ವಿಸ್ತರಣೆ ಮಾಡಬೇಕು ಅಂತೇಳಿ ಡಿ ಪಿ ಆರ್ ಅಲ್ಲಿ ಈಗ ಬಜೆಟ್ ಅಲ್ಲಿ ಮೊನ್ನೆ ಘೋಷಣೆ ಆಯ್ತು, ಗೊತ್ತಿರ್ಬೇಕು ನಿಮ್ಗೆ. ಪಾಪ ಹೋದ್ರೆ ಆ ಬಜೆಟ್ ಪುಸ್ತಕ ಬೇಕಾದ್ರೆ ಕೊಡ್ತೀನಿ ಸುರೇಶ್ ಗೌಡ ಓದ್ತಾ ಕೇಳಿ, ಆತ ನೋಡ್ಬೇಕು. ಬಜೆಟ್ ನಲ್ಲಿ ಕೂಡ ಈಗ ತುಮಕೂರವರೆಗೂ ಮೆಟ್ರೋ ವಿಸ್ತರಣೆ ಆಗ್ಬೇಕು ಅಂತ ಡಿ ಪಿ ಆರ್ ಹೋಗುವಂತದ್ದು ಕೂಡ ಆಗ್ತಾ ಇದೆ. ಡಿ ಪಿ ಆರ್ ಆಗ್ತಾ ಇದೆ ಈಗಾಗಲೇ, already D P R is ready, project report ready ಆಗ್ತಾ ಐತೆ. ಅವ್ರ ಗುರಿ ಇದೆ ರೀ, ಏನಾರ ಮಾಡಿ ಮೆಟ್ರೋ ವಿಸ್ತರಣೆ ಮಾಡಿದ್ರೆ ಟ್ರಾಫಿಕ್ ಜಾಮ್ ಆಗುವಂಥದ್ದು, ಕೆಲವು ಮಕ್ಕಳುಗಳು ಅಥವಾ ಕೆಲ್ಸಕ್ಕೆ ಹೋಗಿ ಬರುವಂಥವ್ರು ಈಸಿಗೆ ಹೋಗಿ ಬರ್ಬೇಕು ಅನ್ನುವಂಥ ದೊಡ್ಡ ಕನಸೇನಾಯ್ತು, ಅದು ಕೂಡ ಡಿ ಪಿ ಆರ್ ಆಗ್ತಾ ಐತೆ. ಇವೆಲ್ಲ ಕೆಲಸ ಅಲ್ವಾ? ಕೆಲಸ ಕಾಣ್ತಾ ಇಲ್ವಾ? ಇವೆಲ್ಲ ಸ್ವಲ್ಪ ಎಲ್ಲ ಒಂದ್ ಕಡೆ ಸುರೇಶ್ ಗೌಡ ಇವೆಲ್ಲ ಯೋಚನೆ ಮಾಡ್ಕೊಂಡು ಮಾತಾಡ್ಬೇಕು. ಮತ್ತೆ ಇಲಾಖೆ ಬಂದಾಗ
ನೂರೈವತ್ತು ಕೋಟಿ ವೆಚ್ಚದ ಸ್ಟೇಡಿಯಂ ನಿರ್ಮಾಣ ಆಗ್ತಾ ಇದೆ.
ನೂರೈವತ್ತು ಕೋಟಿ ರೂಪಾಯಿನಲ್ಲಿ, ನೂರೈವತ್ತಿಂದ ಇನ್ನೂರು ಕೋಟಿ ರೂಪಾಯಿನಲ್ಲಿ ಒಂದು ಅಂತಾರಾಷ್ಟ್ರೀಯ ನಿರ್ಮಾಣ ಮಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಆಗ್ತಾ ಇರೋದು ನಿಮ್ಗೆ ಕಣ್ಣು ಕಾಣಿಸ್ತಿಲ್ವ ಸುರೇಶ್ ಗೌಡ? ಯಾರಪ್ಪ ಮಾಡಿದ್ದು? ನೀನ್ ಮಾಡಿದ್ದ? ಯಾರು ಮಾಡಿದ್ದು? ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನಮ್ಮ ಜಿಲ್ಲೆಗೆ ಒಂದು ಕೀರ್ತಿ ಇರಬೇಕು, ಬೆಂಗಳೂರಿಗೆ ಹೋಗಬಾರ್ದು, ತುಮಕೂರಿಗೂ ಬರಬೇಕು. ಹೆಂಗ ಅಂತಾರಾಷ್ಟ್ರೀಯ ಆಟಗಾರರು ಈ ಭಾಗದಲ್ಲೂ ಕೂಡ ರೈತರ ಮಕ್ಕಳು ಒಳ್ಳೆ ಆಟಗಾರರಾಗಬೇಕು, ಸ್ಪೋರ್ಟ್ಸ್ ಅಲ್ಲಿ ಮುಂದಕ್ಕೆ ತರಬೇಕು ನಾವು ಒಂದು ಉದ್ದೇಶ ಕನಸಿಟ್ಕೊಂಡು ಸನ್ಮಾನ್ಯ ಪರಮೇಶ್ವರ್ ಅವರು ನೂರೈವತ್ತಿಂದ ಇನ್ನೂರು ಕೋಟಿ ರೂಪಾಯಿನಲ್ಲಿ ಇವತ್ತು ಸ್ಟೇಡಿಯಂ ಈಗಾಗಲೇ ಶಂಕುಸ್ಥಾಪನೆ ಕಾಮಗಾರಿ ಶುರು ಆಗ್ತಾ ಇತ್ತು. ಯಾಕಪ್ಪ ಸಹಿಸ್ಕೊಳಕ್ ಆಗ್ತಾ ಇಲ್ವಾ ಅದನ್ನ? ಹಾ, ಅದೇನೋ ಹೇಳ್ತಿದ್ದಲ್ಲ,
ಒಂದೂವರೆ ಲಕ್ಷ ಫಲಾನುಭವಿಗಳಿಗೆ ನೇರ ಸೌಲಭ್ಯ ಒದಗಿಸಲಾಗಿದೆ.
ಸುಮ್ಮನೆ ಇವೆಲ್ಲ ಡ್ರಾಮಾ ಮಾಡೋದ್ ಬೇಡ. ಹೋರಾಟ ಮಾಡಕ್ ಬಂದ್ರೆ ನಿನ್ನಷ್ಟು ಹತ್ತಷ್ಟು ಹೋರಾಟ ನಾನು ಕೂಡ ಮಾಡ್ಕೋತೀನಿ, ನಿನ್ನಷ್ಟು ಹತ್ತಷ್ಟು ಹೋರಾಟ ಮಾಡ್ಕೋಬಹುದು, ಮಾಡ್ತೀನಿ. ಜೊತೆಯಲ್ಲಿ ಈಗ ಇತಿಹಾಸ, ಒಂದು ವರ್ಷದಲ್ಲಿ ಎರಡು ಕಾರ್ಯಕ್ರಮಗಳನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ, ರಾಜ್ಯದ ಎಲ್ಲ ಕ್ಯಾಬಿನೆಟ್ ಸಚಿವರನ್ನ ಕರೆಸಿ, ಅಟ್ ಎ ಟೈಮ್ ಎರಡು ಎರಡೂವರೆ ಲಕ್ಷ ಜನ ಸೇರಿಸಿ ಒಂದೂವರೆ ಲಕ್ಷ ಫಲಾನುಭವಿಗಳಿಗೆ ನೇರವಾಗಿ ಸರ್ಕಾರದ ಸರ್ಕಾರದ ಸೌಲಭ್ಯಗಳು ಕೊಡುವಂತ ಕೆಲಸ ಮಾಡುವಂತ ಇತಿಹಾಸ ಯಾರು ಸಲ್ಲಬೇಕಿದು? ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಲ್ಲಬೇಕಾಗ್ತದೆ. ಇದು ಕೆಲಸ ಅಲ್ವಾ? ಇದನ್ನ ಕಾಣಿಸ್ತಾ ಇಲ್ವಾ? ಆ
ಐತಿಹಾಸಿಕ ದಸರಾ ಕಾರ್ಯಕ್ರಮ ಮಾಡಿದ್ದಾರೆ.
ದಸರಾ ದಸರಾ ಕಾರ್ಯಕ್ರಮ ನಾವು ನೀವೆಲ್ಲ ಕಂಡ್ವಿ, ಬಹಳ ದೊಡ್ಡ ಮಟ್ಟಕ್ಕೆ. ಮೈಸೂರಿಗೆ ಹೋಗ್ಬೇಕಾಯ್ತು, ಇಲ್ಲ ತುಮಕೂರು ನಾವು ನಾವು ಮಾಡಿ ತೋರಿಸ್ಬೋದು ಅಂತ ಮಾಡುವಂತ ಕೆಲಸ ಮಾಡಿದ್ಯಾರು? ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇದೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಮಾತಾಡ್ತಾರೆ ಪರಮೇಶ್ವರ್ ಅವರು ಏನ್ ಮಾಡಿಲ್ಲ, ಏನಪ್ಪ ಮಾಡ್ಬೇಕು ನಿನಗೆ? ಅವ್ರಿಗೇನಾಗೈತೆ, ಸುರೇಶ್ ಗೌಡ ಎಲ್ಲ ಬರ್ತಾ ಐತೆ, ಕಮಿಷನ್ ಬರ್ತಾ ಇಲ್ಲ. ಈ ನೂರೈವತ್ತು ಇನ್ನೂರು ಕೋಟಿ ರೂಪಾಯಿ ಕಾಮಗಾರಿ ಇದೆಯಲ್ಲ, ಈ ಕಾಮಗಾರಿ ಅವನಿಗೆ ಕಮಿಷನ್ ಸಿಕ್ಕಿದ್ರೆ ಇವೆಲ್ಲ ಚರ್ಚೆನೇ ಇಲ್ಲ. ಇಲ್ಲೇನ್ ಮಾಡ್ಬಿಟ್ಟು ಒಂದು ಸಣ್ಣ ಜಲ ಕೊಡ್ತೀನಿ ನಾನು ತಮ್ಗೆ. ನಮ್ಮಲ್ಲಿ ಒಂದಷ್ಟು ಲಕ್ಷ್ಮೀ ದೇವಸ್ಥಾನ ಅವೆ ನಮ್ಮ ತಾಲೂಕಲ್ಲಿ, ಮಲ್ಸಂದ್ರ ಲಕ್ಷ್ಮೀ ದೇವಸ್ಥಾನ ನಿನ್ನೆ ಓಪನ್ ಆಯ್ತು, ನಿನ್ನೆ ಮೊನ್ನೆ ಸುಮಾರು ಹತ್ತಿಂದ ಹನ್ನೆರಡು ಕೋಟಿ ರೂಪಾಯಿ ಬಹಳ ಅದ್ಭುತವಾದ ದೇವಸ್ಥಾನ ಕಟ್ತಾವ್ರೆ. ಈ ಪುಣ್ಯಾತ್ಮ ಸನ್ಮಾನ್ಯ ಶಾಸಕ ಸುರೇಶ್ ಗೌಡ ಚುನಾವಣೆಗಿಂತ ಮುಂಚಿತವಾಗಿ ಹೋಗಿ ಕಮಿಟಿ ಮುಂದೆ ಒಂದು ಮಾತು ಕೊಡ್ತಾರೆ, ನಾನು ಈ ಲಕ್ಷ್ಮೀ ದೇವಸ್ಥಾನಕ್ಕೆ ವೈಯಕ್ತಿಕ ಒಂದು ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ಅಂತೇಳಿ. ಆ ಲಕ್ಷ್ಮೀ ಕತೆ ಮುಗಿಸನ ಒಂದು ಕೋಟಿ ಅಲ್ಲಿಂದ ಬರ್ತಾರೆ ಸಂಕಾಪುರ ಲಕ್ಷ್ಮೀ ದೇವಸ್ಥಾನಕ್ಕೆ, ಅಲ್ಲಿ ಒಂದು ಕೆಜಿ ಚಿನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿರ್ತಾನೆ ಎಂ ಎಲ್ ಎ ಚುನಾವಣೆಗಿಂತ ಮುಂಚಿತವಾಗಿ, ಎರಡ್ ಸಾವಿರದ ಇಪ್ಪತ್ಮೂರು ಎಲೆಕ್ಷನ್ಗಿಂತ ಮುಂಚಿತವಾಗಿ ಏನು ಒಂದು ಕೆಜಿ ಚಿನ್ನ ಕೊಡ್ತೀವಿ ಅಂತ. ಎರಡು ವರ್ಷ ಆಯ್ತು, ಪಾಪ ನಮ್ಮ ಸಂಕಾಪುರ ಲಕ್ಷ್ಮಿ ಚಿನ್ನವೂ ಇಲ್ಲ, ಬೆಳಿನೂ ಇಲ್ಲ. ಆ ಕಡೆ ನಮ್ಮ ಮಲ್ಸಂದ್ರ ಲಕ್ಷ್ಮಿಗೆ ದುಡ್ಡು ಇಲ್ಲ, ಕತೆ ಇಲ್ಲ. ಮೊನ್ನೆ ಹೋಗೋರೆ, ಇಲ್ಲೇನಾಗೈತೆ, ಇಲ್ಲಿ ಕಮಿಷನ್ ಲಕ್ಷ್ಮಿ ಬರ್ತಾ ಇಲ್ಲ. ಅಲ್ಲಪ್ಪ, ಲಕ್ಷ್ಮಿಗೆ ಆಶ್ವಾಸನೆ ಕೊಟ್ಟಿರೋ ಆ ಲಕ್ಷ್ಮಿನೇ ದುಡ್ಡು ಕೊಟ್ಟಿಲ್ಲ, ಇನ್ನು ಆ ಲಕ್ಷ್ಮಿ ನಿನಗೆಲ್ಲಪ್ಪ ಕಮಿಷನ್ ಕೊಡಿಸ್ತಾಳೆ? ಆ
ಚನ್ನಕೇಶವ ದೇವಸ್ಥಾನವನ್ನ ಪ್ರವಾಸಿ ತಾಣವಾಗಿಸುತ್ತಿದ್ದಾರೆ.
ಸುರೇಶ್ ಗೌಡ, ಈ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಬರೋದು ನಮ್ಮ ಕ್ಷೇತ್ರ ಕಣಪ್ಪ, ಕೈದಾಳಕ್ಕೆ ಕೈದಾಳಕ್ಕೆ ಬರ್ತದೆ. ಅಲ್ಲಿ ಈಗಾಗಲೇ ವಿಸಿಟ್ ಮಾಡೋರೆ ಎಲ್ಲ ಒಂದ್ ಕಡೆ ದೊಡ್ಡ ಮಟ್ಟಕ್ಕೆ. ಇದು ಕೇವಲ Karnataka ಅಲ್ಲ, ರಾಷ್ಟ್ರೀಯ ಮಟ್ಟದ ಈ ಒಂದು ದೇವಾಲಯವನ್ನ ಅಲ್ಲಿ ಒಂದು ಟೂರಿಸಂ ಮಾಡಬೇಕು ಅನ್ನುವಂಥದ್ದು ಒಂದು ಪ್ಲಾನ್ ಮಾಡಿ ಈಗಾಗಲೇ ಡಿ ಪಿ ಆರ್ ಮಾಡಿ ಅಂತ ಒಂದು ಆದೇಶ ಕೂಡ ಕೊಟ್ಟವ್ರೆ ಈಗ ಸನ್ಮಾನ್ಯ ಪರಮೇಶ್ವರ್ ಅವರು. ಇನ್ನೇನ್ ಮಾಡ್ಬೇಕು? ಎಷ್ಟು ಕೇವಲ ಎರಡು ವರ್ಷಕ್ಕೆ ಗ್ಯಾರಂಟಿ ಯೋಜನೆನೂ ಕೊಟ್ಟು ಇವೆಲ್ಲ ಯೋಜನೆಗಳನ್ನು ಕೂಡ ಈ ತರುವಂತ ಕೆಲಸ ಮಾಡ್ತಿದ್ರೆ ನೀವೆಲ್ಲ ಒಂದು ಕಡೆ ಬೆಳಗ್ಗೆ ದಾರಪ್ಪ ಮಾಡ್ತಿಲ್ಲಪ್ಪ. ಹಾ, ಇವೆಲ್ಲ
ಜಿಲ್ಲೆಗೆ ಗ್ಯಾರಂಟಿ ಯೋಜನೆಯಿಂದ ಮೂರುವರೆ ಸಾವಿರ ಕೋಟಿ ಹಣ ಹರಿದು ಬಂದಿದೆ.
ಜಿಲ್ಲೆಗೆ ಎಷ್ಟಪ್ಪ ದುಡ್ಡು ಬಂದಿರೋದು ಅಧ್ಯಕ್ಷರೇ? ಮೂರುವರೆ ಸಾವಿರ ಕೋಟಿ ದುಡ್ಡನ್ನ ಇವತ್ತು ಗ್ಯಾರಂಟಿಲಿ ದುಡ್ಡು ಬಂದೈತಿ. ನಮ್ಮನ್ನ ಯಾರು ಬೈತಾ ಇಲ್ಲ, ಬೈಯೋದೆಲ್ಲ ಇಂಥವ್ರೆ ಟೋಪಿಗಳು. ಎತ್ತಿನಹೊಳೆ ಕಾಮಗಾರಿಗೆ ನಾನೂರೈವತ್ತು ಕೋಟಿ ಹೆಚ್ಚುವರಿ ದುಡ್ಡು ತರುವಂತ ಕೆಲಸವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಡಿರುವಂತದ್ದು. ಇವೆಲ್ಲ ಕೂಡ ನಿಮಗೆ ಜೀವ ಕಾಪಿ ಸಮೇತ ನಿಮ್ಗೆ ಕೊಡ್ತೀನಿ.
ತುಮಕೂರು ನಗರಕ್ಕೆ ಇನ್ನೂರು ಕೋಟಿ ಅನುದಾನ ನೀಡಿದ್ದಾರೆ.
ಮೊನ್ನೆ ರೀಸೆಂಟ್ ಆಗಿ ಈ ಒಂದು ತಿಂಗಳೇನಾಯ್ತು ಅಲ್ವೇನ್ರಿ, ಅಲ್ಲಿ ಇನ್ನೂರು ಕೋಟಿ ರೂಪಾಯಿ ಹೆಚ್ಚುವರಿ ಸ್ಪೆಷಲ್ ಫಂಡ್. ಯಾಕಪ್ಪ ಆ ದುಡ್ಡಲ್ವಾ? ಅಲ್ಲೇನು ಕಾಂಗ್ರೆಸ್ ಎಂ ಎಲ್ ಎ ಅವರ ಅಥವಾ ಯಾವ ಪಾರ್ಟಿ ಎಂ ಎಲ್ ಎ ಅವರಲ್ಲಿ? ಯಾವ party M L A? BJP M L A ಕೊಟ್ಟಿಲ್ವಾ ಇನ್ನೂರು ಕೋಟಿ ರೂಪಾಯಿನ? Two hundred crores special fund to Tumakuru city. ಅವ್ರು ಯಾವತ್ತೂ ಪಕ್ಷ ಮಾಡಲಿಲ್ಲ. ಅವ್ರು ಬಿಜೆಪಿ, ಅವ್ರು ಕಾಂಗ್ರೆಸ್, ಅವ್ರು ಜೆ ಡಿ ಎಸ್ ಅಂತ ಪರಮೇಶ್ವರ್ ಯಾವತ್ತೂ ಮಾಡಲಿಲ್ಲ. ಎಲ್ಲ ಪಾರ್ಟಿಗೂ ಗೌರವ ಕೊಡುವಂತ ವ್ಯಕ್ತಿತ್ವ ಇರತಕ್ಕಂಥ ಒಬ್ಬ ನಾಯಕ ಅಂದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಎಲ್ಲ ಒಂದ್ ಕಡೆ ಪಾಪ ಸಮಾಧಾನ, ಮೊದಲಿಂದ ಅವ್ರ ಗುಣ ಆಗಿದೆ. ಮೊದಲಿಂದ ಅವ್ರ ಗುಣ ಏನಂದ್ರೆ ಸಮಾಧಾನವಾಗಿ ಸೈಲೆಂಟ್ ಇರುವಂತ ಪಾಪ, ಯಾರ ಸವಾಸಕ್ಕೂ ಹೋಗಲ್ಲ, ಅವ್ರ ಕೆಲಸ ಕಾರ್ಯ ಅವ್ರದೇ ಆದಂತ ಒಂದಷ್ಟು ಇದಾಕೊಂಡವ್ರೆ ಲಕ್ಷ್ಮಣ್ ರೇಖೆ ಅಷ್ಟು ಕೆಲಸ ಮಾಡ್ತಾರೆ. ಹಂಗ
ಇದೆಲ್ಲ ಅಭಿವೃದ್ಧಿ ಪರ್ವದ ಮಾಹಿತಿ ಹಂಚಿಕೊಂಡ ಗೌರಿಶಂಕರ್ ಮತ್ತಷ್ಟು ಪ್ರಮುಖ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಅದರಲ್ಲಿ ಸೌಮ್ಯ ಸ್ವಭಾವದ ಪರಮೇಶ್ವರ್ ಟೀಕೆ ಮಾಡದಂಗೆ ಸುರೇಶ್ ಗೌಡ ನಿನಗೆ ತಾಕತ್ತಿದ್ರೆ ಸಚಿವ ಕೆ ಎನ್ ರಾಜಣ್ಣ ವಿರುದ್ಧ ಮಾತನಾಡು ಎಂದು ಸವಾಲು ಹಾಕಿದ್ರು.
ಅಂತ ಕೆಲಸ ಯಾಕೆ ಮಾಡ್ತೀಯಪ್ಪ? ಗೌರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ. ಅಲ್ಲಪ್ಪ, ಬಿಜೆಪಿ ಗೌರ್ಮೆಂಟ್ ಇತ್ತು, ನಾವು ದುಡ್ಡು ತತ್ತಾ ಇಲ್ವಾ? ತತ್ತಾ ಇದ್ವಿ. ಹೋಗ್ರಿ ಮಂತ್ರಿಗಳು ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ದುಡ್ಡು ಕೊಡ್ತಾರೆ. ಕ್ಷೇತ್ರ ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದೀರಪ್ಪ, ನೀನ್ ನೂರಕ್ಕೆ ನೂರು ಮಾಡಬೇಡ, ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಅದು ಅವ್ರು ಕೊಟ್ಟಿರುವಂತ ಆಶ್ವಾಸನೆ ಈಡೇರಿಸುವಂತ ಕೆಲಸವನ್ನ, ಅವ್ರ ಋಣ ತೀರಿಸುವಂತ ಕೆಲಸ ಮಾಡು. ಬಟ್ ನಾನು ಕೊನೆಯದಾಗಿ ಸುರೇಶ್ ಗೌಡನ್ಗೆ ಎಚ್ಚರಿಕೆ ಕೊಡೋದಿಷ್ಟೇ, ಇದು ಸ್ಟಾಪ್ ಮಾಡು. ಮಾತಾಡ್ತಾರೆ ಪರಮೇಶ್ವರ್ ಅವ್ರನ್ನ ಬೈಯುವಂಥದ್ದು. ಮತ್ತೆ ಇನ್ನೊಂದು ವಿಶೇಷ ಸರ್, ಯಾವ್ದು ಹೇಳಿ, ಆ ನಕ್ಸಲ್ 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 ಶರಣಾಗತಿ ಆಗುವಂತ ವಿಚಾರದಲ್ಲಿ ಇದು ಐತಿಹಾಸಿಕ ಗೊತ್ತಿರಲಿ. ಅದಕ್ಕೆಲ್ಲ ಪ್ರಮುಖ ಪಾತ್ರ ಯಾರ್ದು? ಯಾರ್ದು? ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನಕ್ಸಲರೆಲ್ಲ ಒಂದು ಕೂಡ ಕೂತ್ಕೊಂಡು ಅವ್ರದ್ದೇ ಸಂಬಂಧಗಳನ್ನ ಬೆಳೆಸಿ ಎಲ್ಲ ಈ ಕಡೆ ಶಾಂತಿಯಿಂದ ಇರಬೇಕು, ಆ ಭಾಗದಲ್ಲಿ ರೈತರಿಗೋ ಅಥವಾ ಮಕ್ಕಳಿಗೋ ಸಂಬಂಧ ಸಮಸ್ಯೆ ಆಗ್ಬಾರ್ದು ಅನ್ನೋ ಒಂದು ಮನ್ಸಿಟ್ಕೊಂಡು ಕರ್ಸಿ ರಾಜಿ ಮಾಡಿಸಿ ಇವತ್ತೆಲ್ಲ ಒಂದ್ ಕಡೆ ಎಲ್ರಿಗೂ ನ್ಯಾಯ ಒದಗಿಸುವಂತ ಕೆಲಸ ಮಾಡೋದಲ್ಲ, ನಕ್ಸಲ್ ಶರಣಾಗತಿ ಮಾಡುವಂಥದ್ದು ಅವ್ರ ಡಿಪಾರ್ಟ್ಮೆಂಟ್ ಮಾಡಿರುವಂಥ ಸಾಧನೆ ಅವರು. ಇವತ್ತು ಬನ್ನಿ ಎಲ್ಲಿ ಕೂತವ್ರು ಅವರು? ಅವ್ರ ಡಿಪಾರ್ಟ್ಮೆಂಟ್ ಇಡೀ ಇತಿಹಾಸ ತಗೊಂಡ್ರೆ ಫಸ್ಟ್ ಟೈಮ್ ಒಬ್ಬ ಒಳ್ಳೆ ಹೋಮ್ ಮಿನಿಸ್ಟರ್ ಅಂತ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಮತ್ತೆ ಕೀರ್ತಿ ತಗೊಳ್ಳೋಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಆಯ್ತು ಸುರೇಶ್ ಗೌಡ, ನಿನಗೊಂದು ಪ್ರಶ್ನೆ ಕೇಳ್ತೀನಿ. ಪರಮೇಶ್ವರ್ ಅವ್ರ ಪಾಪ ಎಲ್ಲ ಒಂದ್ ಕಡೆ ಸಾಧು, ಅವ್ರ ಬಗ್ಗೆ ನೀನ್ ಮಾತಾಡ್ತೀಯ, ನಿಂಗೆ ತಾಕತ್ತಿದ್ರೆ ರಾಜಣ್ಣನ ಬಗ್ಗೆ ಮಾತಾಡು, ಯಾಕೆ ಮಾತಾಡಲ್ಲ ನೀನು? ಹಾ ಸುರೇಶ್ ಗೌಡ ನಿನಗೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನೀನು ಇದೇ ಇದನ್ನ ರಾಜಣ್ಣಂಗೆ ಮಾತಾಡು, ಆಗುತ್ತಾ ಮಾತಾಡಕ್ಕೆ ಅವ್ರನ್ನ ನೀನು? ಸಾಧ್ಯನೇ ಇಲ್ಲ. ಯಾಕಂದ್ರೆ ಮೀಟರ್ ಆಫ್ ನಿನಗೆ ಎಲ್ಲೆಲ್ಲಿ ಓಟ್ ಕಟ್ಟಾಗತ್ತೆ ಅನ್ನೋ ಭಯ ನಿನಗೆ ಐತಿ. ಹಾ ಮಾತಾಡಪ್ಪ ನೋಡೋಣ. ನಾವು ಪತ್ರಿಕಾಗೋಷ್ಠಿ ಕರೀತಾ ಇರ್ಲಿಲ್ಲ. ಅವನ್ ದಿನ ಎಷ್ಟು ಜನ ಈ ಪರಮೇಶ್ವರ್ ಸಾಹೇಬ್ರು ಬೈದ್ರೆ ಐನೂರು ಓಟ್ ಪ್ಲಸ್ ಆಗ್ತದೆ ದಿನ. ನನಗೆ ಇನ್ನೂ ಬೈಬೇಕು ಅವನು, ಯಾಕೆ ಗೊತ್ತಾ? ದಿನ ಬೈತಾ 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 ಐನೂರು ಓಟ್ ಜಾಸ್ತಿ ಆಗ್ತೈತೆ ನನಗೆ. ಅವ್ರು ಬೈಯೋದಕ್ಕೆ ಅವ್ರ ಅಭಿಮಾನಿಗಳಲ್ಲ, ಏ ನಮ್ಮ ಎಮ್ ಎಲ್ ಎ ಮಿನಿಸ್ಟರ್ ಬೈತಾರೆ ಅಂತ ಜೊತೆ ಅವ್ರೆ, ನನಗೆ ನನ್ಗೆ ಅನುಕೂಲ ಆಗ್ತಿದೆ. ರಾಜಣ್ಣ ಅವ್ರು ಬೈತಾವ್ರಿ, ರಾಜಣ್ಣನ ಅವ್ರ ಅಭಿಮಾನಿಗಳು ಜಾಸ್ತಿ ಆಗ್ತಾವ್ರೆ. ನನಗೆ ನನ್ನ ಮನೇಲಿ ಕೂತ್ರು ನಂಗೆ ಅನುಕೂಲ ಆಗ್ತಾ ಐತಿ. ಲಾಸ್ ಯಾರಿಗೆ? ಅವನಿಗೆ ಅನುಕೂಲ ಲಾಸ್ ಆಗ್ತಾ ಇದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸುರೇಶ್ ಗೌಡ ಹೋಮ್ ಮಿನಿಸ್ಟರ್ ಬಗ್ಗೆ ಎಲ್ಲ ಒಂದ್ ಕಡೆ ಇದ್ದರ ಸಾಕ್ಷಿ ಸಮೇತ ಆರೋಪ ಮಾಡು. ಅದನ್ನ ಬಿಟ್ಬಿಟ್ಟು ಕೇವಲ ನೀನು ಏನು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಗೀಡು ನಿಂದು ಪ್ರಚಾರಕ್ಕೋಸ್ಕರ ಆ ಗೀಡನ್ನ ಇವತ್ತು ಕಮ್ಮಿ ಮಾಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಈ ಪತ್ರಿಕಾಗೋಷ್ಠಿಯ ಮೂಲಕ ನಿನಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ.
ಇದಿಷ್ಟೇ ಅಲ್ಲ, ನಿಮ್ಮ ಅವಧಿಯಲ್ಲಿದ್ದ ಗೃಹ ಸಚಿವ ಆರಗ ಜ್ಞಾನೇಂದ್ರನಷ್ಟು ನಮ್ಮ ಗೃಹ ಸಚಿವರು ದಡ್ರಲ್ಲ ಅಂತ ಕಾಲೆಳೆದ್ರು.
ಹೋಸರಿ ಗೃಹ ಇಲಾಖೆಯ ಸಚಿವರು ಈ ಹಿರೇಹಳ್ಳಿಯಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಹೆಣ್ಮಗಳು ಒಂದು ಹೆಣ್ಮಗಳು ರೇಪ್ ಅಂಡ್ ಮರ್ಡರ್ ಆಗೋಯ್ತು. ನಿಮ್ಗೆ ಗೊತ್ತಿರ್ಬೇಕು, ಹಿರೇಹಳ್ಳಿ ನಮ್ಮ ಸಾಬ್ರಪಾಳಿ ತವ ಅಲ್ಲಿ ರೇಪ್ ಮತ್ತೆ ಅಮ್ಮ ದನ ಕಾಯಕ್ ಹೋಗ್ತಾರೆ ಹೆಣ್ಮಗಳು ಪಾಪ ರೇಪ್ ಅಂಡ್ ಮರ್ಡರ್ ಮಾಡ್ಬಿಡ್ತಾರೆ ಯಾವಾಗ ಇಸ್ಪೆಕ್ಟ್ ಆದಾಗ ನಂದೇವರು ಪಾಪ. ಈ ನಿಮ್ಮ ನೀವೇ ಪತ್ರಕರ್ತರು ಪ್ರಶ್ನೆ ಕೇಳ್ತೀರಿ, ನೀವು ಹೋಗಿದ್ರ ಯಾವತ್ತು ಹೋಗ್ತೀರಾ ಅಂತ. ಅವ್ರಿಗೆ ಆ ಊರು ಎಲ್ಲಿ ಬರ್ತದೆ ಅಂತಾನೆ ಗೊತ್ತಿಲ್ಲ. ಹಿರೇಹಳ್ಳಿ ಯಾರಿಗೆ? ಹಿಂದೆ ಇದ್ದಂತ ಅವರ ಪಕ್ಷದ ಅವರ ಸರ್ಕಾರದ ಹೋಮ್ ಮಿನಿಸ್ಟ್ರಿಗೆ. ಅಷ್ಟು ದಡ್ಡರು ನಮ್ಮೂರಲ್ಲಪ್ಪ, ಅಷ್ಟು ದೊಡ್ಡ ಹೋಮ್ ಮಿನಿಸ್ಟ್ರು ನಮ್ಮ ಪರಮೇಶ್ವರ್ ಸಾಹೇಬ್ರಲ್ಲ. ಆ ಇಡೀ ಜಿಲ್ಲೆನಲ್ಲಿ ಎಷ್ಟು ಪಂಚಾಯತಿ ಬರ್ತವೆ, ಎಷ್ಟು ಹೋಬಳಿ ಬರ್ತವೆ, ಯಾವ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಐತೆ, ಎಷ್ಟು ಎಷ್ಟು ಸಮಾಜ ಐತೆ ಅಂತ ಹೇಳುವಂತ ಶಕ್ತಿ ಇರುವಂಥದ್ದು ನಮ್ಮ ಹೋಮ್ ಮಿನಿಸ್ಟ್ರಿಗೆ ಗೊತ್ತಿರಲಿಲ್ಲ. ಸೊ ಇವೆಲ್ಲನೂ ಕೂಡ ಪುಣ್ಯಾತ್ಮ ಗೊತ್ತಿಲ್ಲ ಅಂತ ಕಾಣಿಸ್ತದೆ.
ಇದೆಲ್ಲದರ ಜೊತೆಗೆ ಅಲ್ಲ ಸುರೇಶ್ ಗೌಡ, ನಿನ್ನ ದರ್ಪ ದುರಹಂಕಾರದಿಂದಾಗಿ ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ, ಅಭಿವೃದ್ಧಿ ಕೂಡ ಕಾಣ್ತಾ ಇಲ್ಲ, ಇದರಿಂದ ಜನರು ಸಫರ್ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದ್ರು.
ಪೂಜೆ ಮಾಡೋರೆ ಯಾರಪ್ಪ ಕೊಟ್ಟಿದ್ದದು?
ಯಾರು ಕೊಟ್ಟಿದ್ದು ಐದು ಕೋಟಿ ರೂಪಾಯಿನ? ಪರಮೇಶ್ವರ್ ಕೊಟ್ಟಿದ್ದು. ಈಗ ನೀವು ಬಿಜೆಪಿ ಎಂ ಎಲ್ ಎ ಅಂತ ನಾವು ಸುಮ್ಮನಿಲ್ವಲ್ಲ, ನಿನ್ನ ಯೋಗ್ಯತೆಗೆ ಬೆಳಗ್ಗೆ ಆದ್ರೆ ನೋಡ್ರಿ, ಇಡೀ ಜಿಲ್ಲೆನಲ್ಲಿ ಎಲ್ಲಾ ತಾಲೂಕಲ್ಲಿ ಕೆಲಸ ಆಗ್ತಾ ಇದೆ ಎಕ್ಸೆಪ್ಟ್ ಗ್ರಾಮಾಂತರ. ಯಾಕೆ ಅಂದ್ರೆ because of ಈ ಸುರೇಶ್ ಗೌಡನ ದರ್ಪ, ದುರಹಂಕಾರ, ಅವರ ನಡವಳಿಕೆಗೆ ಇವತ್ತು ದುಡ್ಡು ತರಕ್ ಆಗ್ತಾ ಇಲ್ಲ. ಬೆಳಗ್ಗೆ ಯಾರು ಹೋಮ್ ಮಿನಿಸ್ಟರ್ ಬೈತೀರಿ, ಬೆಳಗ್ಗೆ ರಾಜಣ್ಣ ಅವ್ರನ್ನ ಬೈತೀರಾ, ಬೆಳಗ್ಗೆ ಸಿದ್ದರಾಮಯ್ಯನ ಬೈತೀರಾ, ಬೆಳಗ್ಗೆ ಆದ್ರೆ ಕಾಂಗ್ರೆಸ್ ಸರ್ಕಾರ ಬೈತೀರಾ, ದುಡ್ಡು ಯಾಕೆ ಕೊಡ್ತಾರೆ ನಿಮ್ ಡೆವಲಪ್ಮೆಂಟ್ಗೆ? ಅಪ್ಪ ತಪ್ಪು ಮಾಡಿದ್ರೆ ಹೇಳಪ್ಪ, ನಿಮ್ಗೆ ಅಧಿಕಾರ ಐತಿ, ವಿರೋಧ ಪಕ್ಷ ಶಾಸಕ ಇದ್ದೀರಾ, ನೀವ್ ಹೇಳಿ, ನಾವು ತಿದ್ಕೊತೀವಿ. ಅದು ಬಿಟ್ಬಿಟ್ಟು ಕೆಲಸ ಮಾಡಿದ್ರು ಕೂಡ ನಿಮ್ಮ ಯೋಗ್ಯತೆಗೆ ನಮ್ ನಮ್ ತಾಲೂಕಿನಲ್ಲಿ ಇವತ್ತು ಆಶ್ವಾಸನೆ ಕೊಟ್ಟಿರೋದಕ್ಕೆ ಏನೂ ಈಡೇರಿಸಿಲ್ಲ ನೀವು. ನಾವೇ ಏನ್ ಬೇಕು ನಿಮ್ಮನ್ನೀಗ? ನಾವೇ ಏನ್ ಬೇಕು ಸುರೇಶ್ ಗೌಡ ನಿನ್ನ? ಇದು ಸ್ಟಾಪ್ ಮಾಡ್ಕೋ, ಸುಮ್ಮನೆ ಚರ್ಚೆ ಮಾಡೋದು ಹೋಗಪ್ಪ. ಈಗೇನು ಈ ತರ ಇಲ್ಲಿ ಇಲ್ಲಿ ಕೂತ್ಕೊಂಡು ಮಾಧ್ಯಮದ ನಾಟಕ ಮಾಡ್ತಿಲ್ಲ, ಇದು ಬೇಡ ಡ್ರಾಮಾ. ಹೋಗಿ ಫಸ್ಟ್ ಎಲ್ಲ ಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ತಾಲೂಕು ಇದಾಗ್ಬೇಕು ಅಂತೇಳಿ ಮನವಿ ಮಾಡಿ ಕೈ ಮುಗಿ ದುಡ್ಡು ಕೊಡ್ತಾರೆ ಕ್ಷೇತ್ರಕ್ಕೆ. ಇವತ್ತು ಪರಮೇಶ್ವರ್ ಸಾಹೇಬ್ರು ಪೂಜೆ ಮಾಡ್ತಾರೆ, ರಾಜಣ್ಣವ್ರು ಪೂಜೆ ಮಾಡ್ತಾರೆ, ವಾಸಣ್ಣ ಪೂಜೆ ಮಾಡ್ತಾರೆ, ತಿಪ್ಟೂರ್ ಪೂಜೆ ಆಗ್ತಾ ಐತೆ, ಅಲ್ಲಿ ಚಿಕ್ಕನಾಯಕನಹಳ್ಳಿ ಪೂಜೆ ಮಾಡ್ತಾರೆ, ಶಿರಾ ಪೂಜೆ ನಡೀತಾ ಐತೆ, ತುಮಕೂರು ಸಿಟಿ ಪೂಜೆ ನಡೀತಾ ಐತೆ. ಇಡೀ ಕೆಲಸ ಇಲ್ದಂಗೆ ಸ್ತಬ್ಧ ಆಗಿರುವಂತ ಕ್ಷೇತ್ರ ಐತೆ, ಅದು ನಮ್ಮ ಕ್ಷೇತ್ರ. ಇದು ಸುರೇಶ್ ಗೌಡನ ಆಶೀರ್ವಾದದಿಂದ.
ಇಷ್ಟೆಲ್ಲ ಮಾತನಾಡಿದ ಗೌರಿಶಂಕರ್ ಕೊನೆಗೆ ಹೇಳಿದ್ದು, ಇದು ನನ್ನ ಸುದ್ದಿಗೋಷ್ಠಿಯ ಮಾಹಿತಿ, ಇದರ ಬಳಿಕ ಸುರೇಶ್ ಗೌಡ ಮತ್ತೆ ನನ್ನ ವಿರುದ್ಧ ಮಾತನಾಡಬಹುದು, ಆಗ್ಲೂ ನಾನು ನಿಮ್ಮ ಮುಂದೆ ಬಂದು ಅವರ ಉಳಿದ ವಿಚಾರಗಳನ್ನ ಚರ್ಚೆ ಮಾಡುತ್ತೇನೆ ಎನ್ನುವ ಮೂಲಕ ಇದು ಇಲ್ಲಿಗೆ ನಿಲ್ಲಲ್ಲ ಅನ್ನೋ ಎಚ್ಚರಿಕೆಯನ್ನ ಕೂಡ ನೀಡಿದರು.
ನಮ್ ತುಮಕೂರು ಯೂನಿವರ್ಸಿಟಿ ಇವತ್ತು ನಮ್ ಗ್ರಾಮಾಂತರ ಆಗ್ತಿದೆಯಲ್ಲ ಯೂನಿವರ್ಸಿಟಿ, ಎಷ್ಟು ಎಕರೆ ಭೂಮಿ ಇದೆ ಕೇಳಿ ಅವ್ರು ನೋಡೋಣ. ಯೂನಿವರ್ಸಿಟಿಗೆ ಎಷ್ಟು ಎಕರೆ ಭೂಮಿ ಅಕ್ವೈರ್ ಆಗಿದೆ ಅನ್ನೋದು ಹೇಳಕ್ ಕೇಳಿ. ಆತ ಹೇಳ್ತಾನೆ ನಾನ್ ಯೂನಿವರ್ಸಿಟಿ ತಂದೆ ಅಂತಾನೆ. ಹಾ, ಯೂನಿವರ್ಸಿಟಿ ಅಪ್ರೂವ್ ಆಗಿದ್ದು ಕುಮಾರಸ್ವಾಮಿ ಸಿ ಎಂ ಆಗಿದ್ದಾಗ ಗೊತ್ತಿರಲಿ. ಇನ್ನೂ ಹಲವಾರು ವಿಚಾರ ಐತೆ. ಇನ್ನು ನನ್ನ ಪತ್ರಿಕಾಗೋಷ್ಠಿ ಆದ್ಮೇಲೆ ಆತನು ಮಾತಾಡ್ಬೋದು. ಆತ ಮಾತಾಡಿದ್ರೆ ನೆಕ್ಸ್ಟ್ ನಾನು ಮತ್ತೆ ಪತ್ರಿಕಾಗೋಷ್ಠಿ ಕೊಟ್ಟು ಸಾಕ್ಷಿ ಸಮೇತ ಒಂದಷ್ಟು ಡಿಸ್ಕಷನ್ ಮಾಡ್ತೀನಿ ನಿಮ್ ಜೊತೆ.
ಒಟ್ಟಾರೆ ಹೇಳೋದಾದ್ರೆ ಹಾಲಿ ಮಾಜಿ ಶಾಸಕರ ನಡುವಿನ ಮಾತಿನ ಕಾದಾಟಕ್ಕೆ ಕೆಲ ತಿಂಗಳು ಬ್ರೇಕ್ ಬಿದ್ದಿತ್ತು. ಇದೀಗ ಅದು ಈ ರೂಪದಲ್ಲಿ ಮತ್ತೆ ಭುಗಿಲೆದ್ದಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೆ ಎನ್ನುವುದನ್ನ ಕಾದು ನೋಡಬೇಕಿದೆ. Bureau report, Belagere news.